ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಭಾಳ ವಿಶೇಷವಾಗಿ ನಿಮಗೆಲ್ಲ ತಮ್ಮ ಮನೋಕಾಮನೆಗಳು ಅಂದರೆ ಅರ್ಥಾತ್ ಹಣ, ವ್ಯಾಪಾರ ಹಾಗೆ ಲಾಭ ಇವೆಲ್ಲ ವಿಚಾರಗಳನ್ನು ನಾನು ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಕೊಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಹೇಗೆ, ಯಾವೊಂದು ಗ್ರಹದ ಮಹತ್ವ ಬಹಳ ಪರಿಪೂರ್ಣವಾಗಿ ನಮಗೆ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯ ತತ್ವವನ್ನು ನೋಡಿ, ಕುಜನ ಸಂಕೇತ, ಮಾಡಿದ್ರೆ ಮಾಡೋದು, ಹಾಗೆ ಇದ್ದರೆ ಇರೋದು, ಇದು ಒಂದು ತತ್ವ. ವೃಶ್ಚಿಕ ರಾಶಿಯವರ ತತ್ವ ಹೇಗೆ? ಅಷ್ಟಮ ಸ್ಥಾನ, ಅಷ್ಟಮ ಸ್ಥಾನ ನಿಗೂಢ ಸ್ಥಾನ. ಭಾಳ ಕ್ರಿಯೇಟಿವಿಟಿ ಇರ್ತಕ್ಕಂಥ ಪರ್ಸನ್ಸ್, ತುಂಬ ಕ್ರಿಯೇಟಿವಿಟಿ ಇರ್ತದೆ, but there is no use. ಬೇಕಾದ್ರೆ ನೋಡಿ, ಎಲ್ಲವೂ ವೃಶ್ಚಿಕ ರಾಶಿಯವರಿಗೆ ಗೊತ್ತಿದೆ, ಅಫ್ಕೋರ್ಸ್ ಸತ್ಯ ಇದು. ಬಟ್ ಅವ್ರಿಗೆ ಸರಿಯಾದಂಥ ಬುದ್ಧಿಯ ನಿರ್ವಹಣೆಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಎಡುತ್ತಾರೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಜಸ್ಟ್ ಒಂದು ಈ ಕಾಮ ತ್ರಿಕೋಣಗಳಿಗೆ ಹೋಗೋದಕ್ಕಿಂತ ಮುಂಚೆಲ್ಲೇ ನಾನು ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡ್ತಿದ್ದೇನೆ. ಯಾಕೆ ಈ ಥರ ಆಗ್ತದೆ, ಎಲ್ಲಿ ಸಮಸ್ಯೆಗಳನ್ನು ಕಾಡುತ್ತೆ, ಎಲ್ಲಿ ಒಂದು ದಾಂಪತ್ಯ ವ್ಯವಹಾರಗಳಲ್ಲಿ ಎಡುತ್ತೀವಿ, ಎಲ್ಲಿ ಲಾಭದ ಕೊರತೆ ಆಗ್ತದೆ, ಎಲ್ಲವೂ ಗೊತ್ತಿದೆ. There is so many creative knowledge ಇರತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿದೆ. ಒಂದು ಸರಿ ಏನಾದರೂ ನೋಡಿದ್ದಾರೆ ಅಂದರೆ ನೆಕ್ಸ್ಟ್ ಡೇ ಅದನ್ನು ಕಲೀತಕ್ಕಂಥ ತಾಕತ್ತು ಅವರಲ್ಲಿದೆ, ಹೌದಲ್ವೋ? ಅಷ್ಟೇ ಸತ್ಯ ಕೂಡ. ವೃಶ್ಚಿಕ ರಾಶಿ ಅಷ್ಟಮ ಸ್ಥಾನ, ಕುಜನ ತತ್ವ, the daring nature, nobody can bend. ಅವ್ರನ್ನ ಬೆಂಡ್ ಮಾಡೋಕ್ಕೆ ಕಷ್ಟ ಸಾಧ್ಯ. ಒಂದು ಸರಿ ಚಂದ್ರನ ವೀಕ್ ಇರ್ತಾನಲ್ಲಿ, ಅಫ್ಕೋರ್ಸ್ ಮನಸ್ಥಿತಿ ಹಂಗು ಹಿಂಗು ಇದ್ದೇ ಇರ್ತದೆ. ಆದರೆ ಇವರು ಎಲ್ಲಿ ಹಣಕಾಸು ವಹಿವಾಟುಗಳು ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ಎಡುತ್ತಾರೆ? That is the most important videos ಅಲ್ವಾ? ಯಾಕೆ ಸೋಲ್ತಕ್ಕಂಥ ಒಂದು ಪ್ರಕ್ರಿಯೆ ಬರ್ತದೆ ಇವ್ರಿಗೆ? ಏನು ಇವರ ಮನೋಕಾಮನೆಗಳನ್ನು ಹೇಗೆ ಈಡೇರಿಸ್ಕೋಬೇಕು, ಯಾವ ಗ್ರಹದ ತತ್ವದ ವೀಕ್ ಇರ್ತಕ್ಕಂಥದ್ದಿರುತ್ತೆ, ಯಾರು ಶತ್ರುವನ್ನು ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ, ಯಾಕೆ ಈ ಥರದ ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದಿರುತ್ತೆ. ನಮ್ಮ ಪರಾಶರ ಮುನಿಗಳು ಕೊಟ್ಟಿರ್ತಕ್ಕಂಥದ್ದು 2, 7, 11 ಅಂದರೆ ಅರ್ಥಾತ್ ಕಾಮತ್ರಿಕೋಣಗಳು, ಧನಸ್ಥಾನ ಎರಡರ ಸ್ಥಾನ, ಸಪ್ತಮ ಸ್ಥಾನ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂಥ ಸ್ಥಾನ, ವ್ಯಾಪಾರ ಸ್ಥಾನ, ಸಂಗಾತಿಯ ಸ್ಥಾನ, 11 ಲಾಭವನ್ನು ತರ್ತಕ್ಕಂಥದ್ದು ಇವೆಲ್ಲದರಿಂದ ಅಂತ ಕೂಡ ಹೇಳ್ತದಲ್ವ.
ಧನಸ್ಥಾನವನ್ನು ವೀಕ್ಷಣೆ ಮಾಡಿ ಗುರುವಿನ ತತ್ವ, ಸಪ್ತಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದರೆ ಶುಕ್ರನ ತತ್ವ, 11ರ ಸ್ಥಾನವನ್ನು ವೀಕ್ಷಣೆ ಮಾಡಿದರೆ ಬುಧನ ತತ್ವ. ನೋಡಿ ಎಷ್ಟು ಪವರ್ಫುಲ್ಲಾಗಿ ಕೊಟ್ಟಿರ್ತಕ್ಕಂಥದ್ದು ನಮಗೆ 2, 7, 11 ಕಾಮತ್ರಿಕೋಣಗಳನ್ನು ಹೇಗೆ ಈಡೇರಿಸ್ಕೋಬೇಕು. ತಪ್ಪು ತಿಳಿಬೇಡಿ. ಬಯಕೆಗಳನ್ನು ಹೇಗೆ ಈಡೇರಿಸ್ಕೊಳ್ತಕ್ಕಂಥದ್ದು. ಬಯಕೆಗಳು ಅಂದರೆ ಹಣಕಾಸಿನ ವ್ಯವಸ್ಥೆ, ನನಗೆ ಚೆನ್ನಾಗಿ ಬರ್ರಿ, ಕಾರು, ಬಂಗಲೆ, ಚೆನ್ನಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಒಳ್ಳೆ ಶ್ರೀಮಂತರಾಗಬೇಕು, ಮನೋಕಾಮನೆಗಳು. ಸಪ್ತಮ ಸ್ಥಾನ ಸಂಗಾತಿ, ವ್ಯಾಪಾರ, ಎದುರಾಳಿಗಳಿಂದ ಮೆಚ್ಚುಗೆಯನ್ನು ಪಡಿತಕ್ಕಂಥದ್ದು, ಸಾರ್ವಜನಿಕವಾಗಿ ನಾನು ಐಕಾನ್ ಆಗಬೇಕು ಅಂತಕ್ಕಂಥದ್ದು, ಎಲ್ಲರಿಗಿಂತ ನಾನು ಶ್ರೇಷ್ಠ ವ್ಯಕ್ತಿ ಆಗಿರಬೇಕು ಅಂತಕ್ಕಂಥದ್ದು ಮನೋಕಾಮನೆ ಅಲ್ವಾ? ಇವೆಲ್ಲವನ್ನು ಲಾಭವನ್ನು ತರ್ತಕ್ಕಂಥದ್ದು ಮನೋಕಾಮನೆ ಅಲ್ವಾ? ಅಫ್ಕೋರ್ಸ್ ವೃಶ್ಚಿಕ ರಾಶಿಯ ತತ್ವವನ್ನು ನೋಡಿ ಎಲ್ಲವನ್ನ ತಿಳಿದಂಥ ವ್ಯಕ್ತಿಗಳು, ಎಲ್ಲದರಲ್ಲಿ ಕಲೆಯನ್ನು ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು, ನಿಗೂಢವಾಗಿರ್ತಕ್ಕಂಥ ವ್ಯಕ್ತಿಗಳು, ಮನಸ್ಥಿತಿಯನ್ನು ಫ್ಲಕ್ಚುಯೇಟಿಂಗ್ ಮಾಡ್ತಕ್ಕಂಥ ವ್ಯಕ್ತಿಗಳು ಸಹಿತವಾಗಿ ಹೌದು. ಕುಜನ ತತ್ವ ರ್ಯಾಪಿಡಾಗಿ ಇನ್ಕ್ರೀಸ್, ಹಾಗೆ ರ್ಯಾಪಿಡಾಗಿ ಡೌನ್ ಆಗ್ತಕ್ಕಂಥದ್ದು. ಅದು ಜಲತತ್ವದ ರಾಶಿ ಕೂಡ ಹೌದು. ಏಕ್ದಮ್ ಫೈರ್ ಆಗ್ತಾರೆ, ಏಕ್ದಮ್ ಡೌನ್ ಆಗ್ತಾರೆ. ಇದಷ್ಟೇ ಸತ್ಯದ ಕೂಡ. ವೃಶ್ಚಿಕ ರಾಶಿಯ ತತ್ವನೇ ಅದಾಗಿರೋದ್ರಿಂದ ಇಲ್ಲಿ ಭಾಳ ಮುಖ್ಯವಾಗಿ ತಮ್ಮ ಮನೋಕಾಮನೆಗಳು, ಧನ, ಹಣ, ಹಾಗೆ ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸ್, ಈ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ಯಾರು ಶತ್ರುವಿನ ಗ್ರಹ ಅಂತ ನಾವು ನೋಡಬೇಕಾಗತ್ತೆ. ಶತ್ರುಗ್ರಹ ಯಾರು? ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಶತ್ರುಗ್ರಹ ಇರ್ತಕ್ಕಂಥದ್ದು ಬುಧ. ನೋಡಿ, ಇಲ್ಲಿ ಬುಧನ ಬುದ್ಧಿಯೇ ಕೊರತೆ, ಎಲ್ಲ ಇದೆ, ಬುದ್ಧಿಯ ಕೊರತೆ ಇದೆ. ಅಫ್ಕೋರ್ಸ್ ನೋಡಿ, ಈ ಗ್ರಹ ಒಂದನ್ನು ನೀವು ಆಕ್ಟಿವೇಟ್ ಮಾಡಿಕೊಂಡಿದ್ದೆ ಆದಲ್ಲಿ ವೃಶ್ಚಿಕ ರಾಶಿಯವರಿಗೆ 2, 7, 11 the beautiful ಆಗಿ ನಿರ್ವಹಣೆಯನ್ನು ಕೊಡ್ತದೆ. ಸಿಂಪಲ್ ಆಗಿ ನಿಮಗೆ ಒಂದು ಲಾಜಿಕ್ ಆಫ್ ಅಸ್ಟ್ರಾಲಜಿನ ನಾನು ಕೊಡ್ತಾ ಇದ್ದೇನೆ. ಹೇಗೆ ಗ್ರಹದ ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಹಣಕಾಸಿನ ವ್ಯವಸ್ಥೆಯನ್ನು ಸರಿದೂಗಿಸ್ಕೊಳ್ತಕ್ಕಂಥದ್ದು ಹೇಗೆ. ನೋಡಿ, ನಿಮ್ಮ ಜಾತಕದ ಪ್ರಕಾರ ವೃಶ್ಚಿಕ ರಾಶಿಯವರಿಗೆ 8 ಮತ್ತು 11ರ ಅಧಿಪತಿ ಅಂತ ನೋಡಿದ್ವಿ. 8ರ ಅಧಿಪತಿ ಅಂದರೆ 8 ಅಂದರೆ ನಿಮಗೆ ಗೊತ್ತಿರಬೇಕು, ಅಬಂಡೆಂಟಾಗಿ ನಿಮಗೆ ಹಣ ಬರ್ತಕ್ಕಂಥದ್ದು. ಹೆಚ್ಚಿನದಾಗಿ ಹಣ ಬೇಕಾ, ಅಷ್ಟಮ ಸ್ಥಾನ is more important, ಅತಿ ಹ್ಯೂಜ್ ಅಂತ ಕರಿತೀವಿ. ಹಾಗೆ ಅಷ್ಟೇ ಕಷ್ಟಗಳು ಬರುತ್ತೆ, ಅಫ್ಕೋರ್ಸ್ ಅದರ ವಿಚಾರ ಬೇಡ ಈಗ. ಈ ಗ್ರಹವನ್ನು ಹೇಗೆ ನಾವು ಆಕ್ಟಿವೇಟ್ ಮಾಡ್ಕೋಬೇಕು, ಅರ್ಥಾತ್ ಫ್ರೆಂಡ್ ಗ್ರಹ ಮಾಡ್ಕೋಬೇಕು, ಶತ್ರು ಇರ್ತಕ್ಕಂಥದ್ದನ್ನು ಹೇಗೆ ಮಾಡ್ಕೋಬೇಕು, ನಮ್ಮ ಮನೋಕಾಮನೆಗಳನ್ನು ಹೇಗೆ ಈಡೇರಿಸ್ಕೋಬೇಕು. ನೋಡಿ, ಅಲ್ಲಿ 2ರ ಸ್ಥಾನದಲ್ಲೂ ಕೂಡ ಬುಧ ವೀಕ್, ಅಂದರೆ ಅರ್ಥಾತ್ ಧನುರಾಶಿಯಲ್ಲಿ.
ಸಪ್ತಮ ಸ್ಥಾನ ಅಲ್ಲ ಸ್ನೇಹ, ಅಲ್ಲಿ ಪರವಾಗಿಲ್ಲ, ಒಂಚೂರು ಆಕ್ಟಿವೇಟ್ ಆಯಿತು. ಹಾಗೆ 11ರ ಸ್ಥಾನ ಉಚ್ಚ ಸ್ಥಾನ ಬುಧ. ಅಲ್ಲಿ ಕೇವಲ ಬುಧಗ್ರಹ ಒಂದನ್ನು ನೀವು ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡ್ಕೋಬೇಕಾಗತ್ತೆ. It's a very simple knowledge. 2, 7, 11 ಉತ್ಕೃಷ್ಟತೆ ಬರುತ್ತೆ. ಸರಿಯಾದಂಥ ಸಮಯಕ್ಕೆ ಮದುವೆಗಳಾಗ್ತಕ್ಕಂಥದ್ದಿರುತ್ತೆ. ಸರಿಯಾದಂಥ ಸಮಯಕ್ಕೆ ವ್ಯಾಪಾರ ವಹಿವಾಟುಗಳಲ್ಲಿ ಲಾಭ ಬರ್ತಕ್ಕಂಥದ್ದಿರ್ತದೆ. ಸರಿಯಾದ ಸಮಯಕ್ಕೆ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಬುದ್ಧಿಯನ್ನು ಎಲ್ಲಿ ಅಪ್ಲಿಕಬಲ್ ಮಾಡಬೇಕು ಅಲ್ಲಿ ಅಪ್ಲಿಕಬಲ್ ಆಗ್ತಕ್ಕಂಥದ್ದಿರುತ್ತೆ. ಸೊ ಕ್ರಿಯೇಟಿವ್ ಪರ್ಸನಾಲಿಟಿ ಇರ್ತಕ್ಕಂಥ ಈ ವೃಶ್ಚಿಕ ರಾಶಿಯವರಿಗೆ ತಮ್ಮ ಕಾಮತ್ರಿಕೋಣೆಗಳನ್ನು ಹೇಗೆ ಬಲಪಡಿಸ್ಕೋಬೇಕು ಅಂತಕ್ಕಂಥ ವಿಚಾರಗಳು ಬುಧ ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಬುಧನ ತತ್ವ ಬಹಳ ಮುಖ್ಯವಾಗಿರ್ತಕ್ಕಂಥ ತತ್ವದಲ್ಲಿ ಒಂದು ಸಹಿತ. ಇಲ್ಲಿ ಬಹಳ ಮುಖ್ಯವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ ವೃಶ್ಚಿಕ ರಾಶಿಯವರು. ಬುಧನ ತತ್ವವನ್ನು ನಿಮ್ಮ ಬುದ್ಧಿಯನ್ನು ಸರಿ ಮಾಡ್ಕೊಬಿಡ್ಲಿಕ್ಕೋಸ್ಕರ the deep ಭಾಳ ವಿಶೇಷವಾಗಿ 2 ದಿವಸಕ್ಕೊಮ್ಮೆ ಕೊರಿಯಂಡರ್ ಜ್ಯೂಸನ್ನು ಕುಡೀರಿ. ಕೊತ್ತಂಬರಿ ಸೊಪ್ಪು ಹಾಗೆ ತಿನ್ಬೋದು ಬೇಕಾದರೆ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠಣೆ ಮಾಡಿ. ಹಾಗೆ ಬ್ಲೂ ಹಾಗೆ ಗ್ರೀನ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ. ಆ ಗ್ರೀನ್ ಎನರ್ಜಿ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ನೀವು ಏನು ತೋಟ, ಗಾರ್ಡನ್ನು ಈ ಏರಿಯಾದಲ್ಲಿ ಭಾಳ ವಿಶೇಷವಾಗಿ ಕಾಲ ಕಳೀತಕ್ಕಂಥದ್ದು, ಹಸಿರನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರದಲ್ಲಿ ಒಂದು ಸಹಿತವಾಗಿ. ರಾಜಕುಮಾರನ ತತ್ವ ಈ ಬುಧನ ತತ್ವ ಅಂದರೆ ಅರ್ಥಾತ್ ಈ ಮಕ್ಕಳನ್ನು ಪ್ರೀತಿಯಿಂದ ಕಾಣಿ. ಮ್ಯಾಕ್ಸಿಮಮ್ ಇದೊಂದು ಕೆಲಸ ನೀವು ಮಾಡ್ತಾ ಇಲ್ಲ, ಮಕ್ಕಳನ್ನು ತುಂಬ ಪ್ರೀತಿಯಿಂದ ತಾವು ಕಾಣ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆಗ ಮಕ್ಕಳು ರಾಜಕುಮಾರದ ತತ್ವವಾಗಿರೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರು ನಿತ್ಯ ಸುಮಂಗಳಿಯರನ್ನು ಆದರಿಸಿ ಮೀನ್ಸ್ ಅವರಿಗೆ ಹಣಕಾಸಿನ ವ್ಯವಸ್ಥೆ, ಮಂಗಳ ದ್ರವ್ಯಗಳನ್ನು ಆಗಿಂದಾಗೆ ನೀಡಿ. ಕೇವಲ ಬುಧ ಆಕ್ಟಿವೇಟ್ ಆಗಿಬಿಡುತ್ತೆ ನಿಮಗೆ. It's a very simple method. ಹಸಿರು ವಸ್ತ್ರದಾನ, ಹಸಿರು ಬಳೆಗಳ ದಾನ ನಿತ್ಯ ಸುಮಂಗಳಿಯರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ಬ್ಯೂಟಿಫುಲ್ಲಾಗಿ ವರ್ಕ್ ಆಗ್ತಕ್ಕಂಥದ್ದು ನಿಮ್ಮ ಮನೋಕಾಮನೆಗಳು, ಹಾಗೆ ವ್ಯಾಪಾರ ವಹಿವಾಟುಗಳು, ಹಾಗೆ ಹಣಕಾಸಿನ ವ್ಯವಸ್ಥೆಗಳು, ಇವೆಲ್ಲ ಸರಿ ಖಂಡಿತವಾಗಿ ಸಿಂಪಲ್ಲಾಗಿ ನಿಮಗೆ ಒಂದು ಅಸ್ಟ್ರಾಲಜಿಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ.
ಭಾಳ ಮುಖ್ಯ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಹುಡುಕಿ ಮಾಡ್ತಾ ಇದ್ದೇನೆ. ಅಫ್ಕೋರ್ಸ್ ನಿಮ್ಮ ಒಂದು ಬೆಂಬಲ ಸಿಕ್ಕುತ್ತೆ, ಹಾಗೆ ಒಳ್ಳೆಯದು ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಕೇವಲ ಬೆಂಬಲಕ್ಕೋಸ್ಕರ ಈ ವಿಡಿಯೋಸ್ನ ಮಾಡ್ತಿಲ್ಲ. ಯೂಶ್ವಲಿ ಮ್ಯಾಕ್ಸಿಮಮ್ ಈ ಒಂದು ಕೆಲಸವನ್ನು ತಾವು ಮಾಡಿಕೊಂಡಿದ್ದೆ ಆದಲ್ಲಿ ನಿಮ್ಮ ಜೀವನದಲ್ಲಿ ಸುಸ್ಥಿರತೆ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿ ಆಗ್ತಕ್ಕಂಥದ್ದು ಇರ್ತದೆ, ಲಾಭಗಳಿಗೂ ಚೆನ್ನಾಗಿ ಬರ್ತಕ್ಕಂಥದ್ದು ಇರುತ್ತೆ, ಬುದ್ಧಿಯ ಮಟ್ಟ ಶುಭ್ರತೆ ಆಗುತ್ತೆ, ವಿದ್ಯಾ ವೃದ್ಧಿ, ಅದ್ರ ಜೊತೆಗೆ ಬುದ್ಧಿ ವೃದ್ಧಿ, ವ್ಯಾವಹಾರಿಕವಾಗಿರ್ತಕ್ಕಂಥ ವೃದ್ಧಿ, ಲಾಭದ ವೃದ್ಧಿ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಸತ್ಯವಾಗಿ ಬರ್ತದೆ. It's an challenging subject astrology. ವೃಶ್ಚಿಕ ರಾಶಿ ಕುಜನ ತತ್ವ ಬುಧನ ತತ್ವ ಆಕ್ಟಿವೇಟ್ ಹೇಗೆ ಮಾಡ್ಕೋಬೇಕು, ಅದನ್ನೇ ಅಷ್ಟಮ ಸ್ಥಾನ. ಯೂಶ್ವಲಿ ಏನಾಗ್ತದೆ, ನಿಮಗೆ ಬುಧನ ತತ್ವ ಯೂಸ್ ಮಾಡಿಕೊಂಡಾಗ ಬುದ್ಧಿಯಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ. ಲಾಭದ ಸ್ಥಾನ ಎರಡರ ಸ್ಥಾನ ಆಕ್ಟಿವೇಟ್ ಆಗುತ್ತೆ, ಧನಸ್ಥಾನ ಆಕ್ಟಿವೇಟ್ ಆಗುತ್ತೆ, ಲಾಭ ಬರ್ತಕ್ಕಂಥದ್ದಿರುತ್ತೆ. 11ರ ಸ್ಥಾನ ಎಲ್ಲದರಿಂದ ನಾನು ಲಾಭ ಕೊಡ್ತೀನಿ ಅಂತಕ್ಕಂಥ ವ್ಯಕ್ತಿಯನ್ನು ನೀವು ಮಿತ್ರರನ್ನಾಗಿ ಮಾಡಿಕೊಳ್ಳಿ. ಅಫ್ಕೋರ್ಸ್ ನಿಮಗೆ ಕಷ್ಟಕಾರ್ಪಣ್ಯಗಳನ್ನು ದೂರ ಆಗಲಿಕ್ಕೋಸ್ಕರ ಗ್ರಹದ ಆರಾಧನೆ, ವಿಷ್ಣುವಿನ ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥದ್ದು, ತುಳಸಿಯ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ನಿಮಗೆ ಸುಸ್ಥಿರತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹರಳನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯದ ವಿಚಾರ. ಪಚ್ಚೆ ಧಾರಣೆ ಮಾಡಬಹುದು, ಆದರೆ ಸರಿಯಾಗಿ ನಿರ್ವಹಣೆಯನ್ನು ನೋಡಿಕೊಂಡು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅಷ್ಟಮಾಧಿಪತಿ ಆಗಿರೋದ್ರಿಂದ ಸ್ವಲ್ಪ ಜಾಗರೂಕರಾಗಿ ಹರಳುಗಳನ್ನು ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವೃಶ್ಚಿಕ ರಾಶಿಯವರು ಆಗಿಂದಾಗೆ ಬುಧವಾರಗಳನ್ನು ವಿಷ್ಣುವಿನ ಸಾನ್ನಿಧ್ಯವನ್ನು ಭೇಟಿ ಮಾಡಿ. ಹಾಗೆ ನಿತ್ಯ ಸುಮಂಗಳೆಯರಿಗೆ ಮಂಗಳ ದ್ರವ್ಯಗಳನ್ನು ಕೊಡಿ, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿಕೊಳ್ಳಿ, ಅಥವಾ ಓಂ ನಮೋ ಭಗವತೇ ವಾಸುದೇವಾಯ, ಓಂ ನಮೋ ಭಗವತೇ ವಾಸುದೇವಾಯ, ಇವೆಲ್ಲ ನಿಮಗೆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಎನರ್ಜಿಯನ್ನು ಪ್ರೊವೈಡ್ ಮಾಡುತ್ತೆ. ಅದರಿಂದ ಎರಡರ ಸ್ಥಾನ ಸರಿಯಾದಂಥ ರೀತಿಯಲ್ಲಿ ಮದುವೆ, ಸಂಗಾತಿಯ ಜೊತೆಗಿನ ಉತ್ತಮ ಬಾಂಧವ್ಯತೆ, ಹಾಗೆ ನಿಮ್ಮ ಮನೋಕಾಮನೆಗಳು, ಹಾಗೆ ನಿಮ್ಮ ಲಾಭವನ್ನು ಈಡೇರಿಸ್ತಕ್ಕಂಥದ್ದನ್ನು ಈ ಗ್ರಹ ಏಕೈಕವಾಗಿ ನಿಮಗೆ ಕೊಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಲಸ್ಟೈಸ್ ಮಾಡ್ಬೋದು, ನಿಮಗೆ ತಿಳಿಸ್ಲಿಕ್ಕೋಸ್ಕರ ಇದನ್ನು ಎಲಸ್ಟೈಸ್ ಮಾಡ್ತಾ ಇದ್ದೇನೆ. ಹಣಕಾಸಿನ ವ್ಯವಸ್ಥೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನಿಮಗೆ ಲಭ್ಯತೆ ಆಗುತ್ತೆ. ಬುದ್ಧಿಯಲ್ಲಿ ಸ್ವಾಭಾವಿಕವಾಗಿ ನಿಮಗೆ ಬುದ್ಧಿಯ ವಿಕಸನ ಆಗಬೇಕು ಅಂದರೆ ನಾನು ಹೇಳಿದಾಗೆ ಕೋರಿಯಂಡರ್ ಜ್ಯೂಸನ್ನು 2 ದಿವಸಕ್ಕೊಮ್ಮೆ ಕುಡಿತಕ್ಕಂಥ ಕೆಲಸವನ್ನು ಮಾಡಿ. ಅಫ್ಕೋರ್ಸ್ ನಿಮ್ಮ ಜೀವನದಲ್ಲಿ ಈ ಮೂಲ ಅಂದರೆ ಕಾಮತ್ರಿಕೋಣಗಳು, ನಿಮ್ಮ ಬಯಕೆಗಳು ಈಡೇರ್ತದೆ, ಆಸೆ ಆಕಾಂಕ್ಷೆಗಳು ನೆರವೇರತಕ್ಕಂಥದ್ದಿರುತ್ತೆ, ವ್ಯಾಪಾರದಲ್ಲಿ ವೃದ್ಧಿ ಆಗ್ತದೆ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ, ಸಾಂಸಾರಿಕ ಜೀವನದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ನಿರಂತರವಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.